ಪೊಲೀಸ್ ದೌರ್ಜನ್ಯ, ಪೊಲೀಸ್ ದೌರ್ಜನ್ಯ, ಶಿವಲಿಂಗೇಗೌಡನಿಂದ ಪೊಲೀಸ್ ದೌರ್ಜನ್ಯ. ನಮ್ಮ ಮೇಲೆ ಗುಂಡಾರ್ಸು ನಾವಿರಲ್ಲ. ಈ ಕ್ಷಣ ಇವತ್ತು ಸಮಯ ಎಷ್ಟಾಗಿದೆ? ಈ ಕ್ಷಣ ಹನ್ನೊಂದು ಗಂಟೆಯಿಂದನೂ ನಾನು ಉಪವಾಸ ಕೂರ್ತಾ ಇದ್ದೇನೆ, ಆಮರಣಾಂತ ಉಪವಾಸ. ನನ್ನ ಪ್ರಾಣ ಹೋಗ್ಲಿ, ನಾನೇ ಪೊಲೀಸ್ ದೌರ್ಜನ್ಯದ ವಿರುದ್ಧ ಆಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತೇನೆ. ಇವ್ರು ಬಂಧಿಸಿದ್ರೆ ಬಂಧಿಸ್ಲಿ, ಅರೆಸ್ಟ್ ಮಾಡಿದ್ರೆ ಜೈಲಲ್ಲೇ ಉಪವಾಸ ಸತ್ಯಾಗ್ರಹ ಕೊಡ್ತೇನೆ. ಯಾವ ಕಾರಣಕ್ಕೂ ಹಿಂದೆ ಸರಿಯಲ್ಲ. ಪೊಲೀಸ್ ದೌರ್ಜನ್ಯದ ಪರಮಾವಧಿ. ಬ್ರಿಟಿಷ್ ಸರ್ಕಾರದಲ್ಲೂ ಕೂಡ ಮಹಾತ್ಮ ಗಾಂಧೀಜಿಯವರಿಗೆ ಸ್ವತಂತ್ರ ಹೋರಾಟಗಾರರಿಗೆ ಪ್ರತಿಭಟನೆ ಕೋರುವಂತ ಒಂದು ಹಕ್ಕನ್ನು ಕೊಟ್ಟಿದ್ರು. ಇವತ್ತು ಅದನ್ನು ಕೂಡ ಕಿತ್ಕೊಳ್ಳುವಂತ ಮಟ್ಟಿಗೆ ಇವತ್ತಿನ ಸರ್ಕಾರ, ಇವತ್ತಿನ ಈ ಜಿಲ್ಲಾಡಳಿತ, ಇಲ್ಲಿ ಅರಸೀಕೆರೆ ಆಡಳಿತ, ಪೊಲೀಸ್ನವರು ಬೂಟ್ ಕಾಲಿಂದ ನಮ್ಮ ಕಾರ್ಯಕರ್ತನ ಒದ್ದಿರುವಂತದ್ದು, ನಮ್ಮ ಮೇಲೆ ಗುಂಡು ಹಾರಿಸಿದ್ರು ಸಹಿತ ಈ ಕ್ಷಣದಿಂದ ನಾನು ಅಮರನಾಥ ಉಪವಾಸ ಕೊಡ್ತಾ ಇದ್ದೇನೆ. ನನ್ನ ಜೈಲಿಗೆ ಹಾಕಿ, ಜೈಲಲ್ಲೂ ಅಮರನಾಥ ಉಪವಾಸ ಕೂತ್ಕೊಳ್ತೇನೆ, ಪ್ರಾಣ ಹೋಗ್ಲಿ. ನಾನು ಅರಸೀಕೆರೆ ಜನ ನೆಮ್ಮದಿಯಾಗಿರೋವರೆಗೂ ಕೂಡ ನಾವು ವಿಶ್ರಾಂತಿ ತೊಗೊಳ್ಳೋದಿಲ್ಲ. ನಾನು ಎಂಬತ್ತು ಸಾವಿರ ಮತಗಳನ್ನ ತಗೊಂಡಿರುವಂತವನು. ಇವತ್ತು ನಮ್ಮ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯ ಇದು ಅಕ್ಷಮ್ಯ. ಇದನ್ನ ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀವಿ. ಜನ ತೀರ್ಮಾನ ಮಾಡ್ಲಿ, ಯಾವ ರೀತಿ ದೌರ್ಜನ್ಯ ಅರಸೀಕೆರೆ ತಾಲೂಕಿನಲ್ಲಿ ನಡೀತಾ ಇದೆ ಅನ್ನೋದು ತೀರ್ಮಾನ ಮಾಡ್ಲಿ. ಸುಳ್ಳು ಅಟ್ರಾಸಿಟಿ ಕೇಸ್ಗಳನ್ನ ಬಿಡಬೇಕು. ಪೊಲೀಸ್ ಇಲಾಖೆ ಮುಖಾಂತರ ಜನತೆ ಮೇಲೆ ಮಾಡ್ತಿರ್ತಕ್ಕಂಥ ದೌರ್ಜನ್ಯ ನಿಲ್ಲಬೇಕು. ಯಾದವ ಸಮಾಜದ ಮೇಲೆ ಆಗಿರ್ತಕ್ಕಂಥ ಅಟ್ರಾಸಿಟಿ, ಹಿಂದುಳಿದ ವರ್ಗದವ್ರ ಮೇಲೆ ಆಗಿರ್ತಕ್ಕಂಥ ಅಟ್ರಾಸಿಟಿಗೆ ಉತ್ತರ ಕೊಡ್ಲೇಬೇಕು. ಇದೆಲ್ಲ ನಿಲ್ಲಿಸಬೇಕು ಅನ್ನೋಂಥ ಹೋರಾಟ ನಾವು ತಗೊಂಡಿದ್ದೇವೆ. ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ಈ ಹೋರಾಟದಿಂದ.